ನಮಸ್ಕಾರ, welcome to Vaastu Jyothi. ಈಗ ಶನಿ ನಮ್ಗೆ ಯಾವಾಗ ಮೀನರಾಶಿಯಲ್ಲಿ ಗೋಚರಿಸುತ್ತೋ ಆವಾಗ ಈಗ ಮೀನ ರಾಶಿಯವರು ಅನ್ನೋದೇನೋ ಚಂದ್ರ ಅಲ್ಲಿ ಸ್ಥಿತನಾಗಿದ್ದಾನೆ ಅಂತ. ಬಟ್ ನಾವು ಅದ್ರ ಬಗ್ಗೆ ಈಗ ಡಿಸ್ಕಸ್ ಮಾಡ್ತಿಲ್ಲ. ಅಂದ್ರೆ ಮೀನರಾಶಿ ಇದು ಸಾಡೆ ಸಾತಿ ಜನ್ಮದ ಶನಿ ಅಥವಾ ಕುಂಭರಾಶಿಯವರಿಗೆ ಅಂತಿಮ ಶನಿ ಅಥವಾ ಮೇಷರಾಶಿಗೆ ಪ್ರಾರಂಭ ಶನಿ ಅಂತಾನೂ ಮಾತಾಡ್ತಾ ಇಲ್ಲ, ಸಾಡೆ ಸಾತಿ ಪ್ರಾರಂಭ ಅಂತ. ಜನರಲ್ ಶನಿ ಟ್ರಾನ್ಸಿಟ್ ಅಂದ್ರೆ ಜನರಲ್ ಶನಿ ಸಂಚಾರ ಯಾವ್ಯಾವ ರಾಶಿಗೆ ಯಾವ್ಯಾವ ರೀತಿ ಅಥವಾ ಯಾವ್ಯಾವ ಲಗ್ನದವ್ರಿಗೆ ಯಾವ್ಯಾವ ರೀತಿ ಫಲ ಕೊಡುತ್ತೆ ಅಂತ ನೋಡೋಣ. ಈಗ ಮೀನರಾಶಿಲಿ ಸಂಚಾರ ಮಾಡಿದಾಗ ಮೊದಲನೇ ನೋಡಿ, ಶನಿ ಗೋಚರಿಸಿದಾಗ ಯಾವ ನಿಮ್ಮ ಹುಟ್ಟಿದಾಗ ಹಾರೋಸ್ಕೋಪ್ ಇರುತ್ತಲ್ಲ, ಹುಟ್ಟಿದಾಗ ಕುಂಡಲಿ, ನಿಮ್ಮ ಕುಂಡಲಿ ಚಾರ್ಟ್ ಅಲ್ಲಿ ಮೀನರಾಶಿಲಿ ಯಾವ ಗ್ರಹ ಇದೆ ಅಂತ ನೋಡ್ಕೊಳ್ಳಿ. ಮೆಜಾರಿಟಿ ನಾಲ್ಕು ಗ್ರಹ ಇಟ್ಕೊಳ್ಳಿ. ಮೊದಲನೇದು ರಾಹು, ಕೇತು, ಚಂದ್ರ, ಕುಜ. ಈ ನಾಲ್ಕು ಗ್ರಹಗಳ ಮೇಲೆ ಶನಿ ಸಂಚಾರ ಮಾಡಿದ್ರೆ ಅದು ಯಾವುದೇ ರಾಶಿ ಇರಲಿ ಲಗ್ನ ಇರಲಿ ಅವ್ರಿಗೆ ತೊಂದರೆಗಳು ಬರುತ್ತೆ. ಚಂದ್ರ ಅಲ್ಲಿದ್ರೆ ಅಂದ್ರೆ ಮೀನರಾಶಿ ಬಂದ್ಬಿಡುತ್ತೆ. ಚಂದ್ರ ಇದ್ದಾಗ ಜನ್ಮ ಶನಿ ಅಂತಾರೆ. ಹಾಗಾಗಿ ಜನ್ಮ ಶನಿ ಅವ್ರಿಗೆ ಏನಾಗುತ್ತೆ, ಚಂದ್ರ ಮಾನಸಿಕ ಒತ್ತಡ, ಫಿಕಲ್ ಮೈಂಡ್ ಆಗುತ್ತೆ, ಅನ್ನೆಸೆಸರಿ ಭಯ ಕ್ರಿಯೇಟ್ ಆಗುತ್ತೆ, ಆತಂಕ ಶುರು ಆಗುತ್ತೆ. ಇದೆಲ್ಲ ಜನ್ಮ ಶನಿ ಅಂದ್ರೆ ಚಂದ್ರನ ಮೇಲೆ ಶನಿ ಸಂಚಾರ ಆಗುವ ಕೊಡುವಂತಹ ರಿಸಲ್ಟ್ಗಳು. ಇವಾಗ ನಾವು ಆ ತರ ಈಗ ಚಂದ್ ಶನಿ ಯಾವಾಗ ಚಂದ್ರನ ಮೇಲೆ ಗೋಚರಿಸುತ್ತೋ ಅವಾಗ ಹತ್ತತ್ರ, ಇವಾಗ ನಿಮ್ಗೆ ಚಂದ್ರನ ಒಂದು ಹದಿನೈದು ಡಿಗ್ರಿ ಇದೆ ಅನ್ಕೊಳ್ಳಿ, ಯಾವಾಗ ಹತ್ತು ಡಿಗ್ರಿ ಪಾಸ್ ಆಗಿ ಶನಿ ಇನ್ನೇನು ಚಂದ್ರನ ಹತ್ರ ಬರ್ತಾ ಇದೆ ಅಂದ್ರೆ ಆ ಎರಡು ಮೂರು ತಿಂಗಳಲ್ಲಿ ನೀವು ಮಾಡಬೇಕಾಗಿರೋ ಇಂಪಾರ್ಟೆಂಟ್ ರೆಮಿಡಿ ಏನು ಅಂದ್ರೆ, ಈಗ ತಾಯಿ ಸೇವೆ ಮಾಡೋದು ಅಥವಾ ಜಲ ಅಂದ್ರೆ ನೀರಿನ ಹತ್ರ ಅಂದ್ರೆ ನದಿ ತೀರ ಅಥವಾ ಸಮುದ್ರ ತೀರದಲ್ಲಿ ನದಿ ಸ್ನಾನ ಮಾಡೋದು. ಅಂದ್ರೆ ಚಂದ್ರನ ಕೆಲಸಗಳು ಹೆಚ್ಚಿನ ಮಾಡೋದು ಅಂದ್ರೆ ಮನೆ ಕುಕಿಂಗ್ ಮಾಡಿ ಪರವಾಗಿಲ್ಲ, ಅದು ರೆಮಿಡಿ ಆಗುತ್ತೆ. ನಂತರ ಒಂದು ಒಂದು ಕಾಲು ಲೋಟ ಅಥವಾ ನಾಲ್ಕೈದು ಸ್ಪೂನು ಹಸಿ ಹಾಲನ್ನ ಸ್ನಾನದಲ್ಲಿ ಹಾಕಿ ಸ್ನಾನ ಮಾಡೋದ್ರಿಂದನೂ ಚಂದ್ರ ಆಕ್ಟಿವೇಟ್ ಆಗುತ್ತೆ. ಮೆಡಿಟೇಷನ್ ಮಾಡಿ ಆಕ್ಟಿವೇಟ್ ಆಗುತ್ತೆ. ಈಗ ಮೀನರಾಶಿ ಜಲತತ್ವ ಆಗುತ್ತೆ. ಹಾಗಾಗಿ ನಾನು ನಾವು ಹೇಳೋದು ತೀರ್ಥಕ್ಷೇತ್ರಗಳಲ್ಲಿ ನದಿ ಸ್ನಾನ, ತೀರ್ಥಕ್ಷೇತ್ರಗಳಲ್ಲಿ ನದಿ ಸ್ನಾನ ಮಾಡೋದ್ರಿಂದ ಚಂದ್ರ ಆಕ್ಟಿವೇಟ್ ಆಗುತ್ತೆ. ಆಗ ಚಂದ್ರನ ಕೆಲಸ ನೀವು ಮಾಡಿರೋದ್ರಿಂದ ಶನಿ ಕರ್ಮಕಾರಕ ಅಂತ ಪ್ರಭಾವ ಬೀರಲ್ಲ. ಸ್ಟೋನ್ಗಳು, ಇವಾಗ ಈ ತರ ಸ್ಟೋನ್ಗಳು ನೀವು ಶನಿದು ಇವ್ ನಾನು ಹಾಕಿದ್ದೀನಿ ಅಮೆಥಿಸ್ಟು, ಈ ತರ ಸ್ಟೋನ್ ಹಾಕೋದ್ರಿಂದನೂ ನೀವು ಮಾನಸಿಕವಾಗಿ ಸ್ಟೇಬಲ್ ತರ್ಬೋದು. ಅಥವಾ ನೀವು ದಾನಗಳನ್ನಾದ್ರೂ ಮಾಡ್ಬೋದು. ಇವಾಗ ನೋಡಿ, ಯಾರಿಗೆ ಕುಜ ಮೀನರಾಶಿಲಿ ನೀವು ಹುಟ್ಟಿದಾಗ ಕುಂಡಲಿಯಲ್ಲಿ ಇತ್ತೋ, ಈಗ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಶನಿ ಗೋಚರಿಸುತ್ತೋ ಆ ಕುಜನ ಮೇಲೆ ಅವಾಗ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಅಂತ ಕುಜ ಶನಿ ಎನಿಮೀಸ್ ಆಗ್ತಾರೆ, ಒಬ್ರಿಗೊಬ್ರಿಗೆ ಆಗಲ್ಲ, ಗಲಾಟೆಗಳಾಗುತ್ತೆ. ಅಣ್ಣ ತಮ್ಮ, ಈಗ ಸಣ್ಣ ರೆಮಿಡಿ, ಅಣ್ಣ ತಮ್ಮಂದ್ರೆ ಚೆನ್ನಾಗಿ ಇಟ್ಕೊಳೋದು, ಅವ್ರನ್ನ ಮನೆ ಕರೆದ್ಬಿಟ್ಟು ನೀವು ತೊಗರಿಬೇಳೆ ಬೆಲ್ಲದಲ್ಲಿ ಹೋಳಿಗೆ ಬರುತ್ತೆ ಒಬ್ಬಟ್ಟು, ಅದ್ರ ಒಬ್ಬಟ್ಟು ಊಟ ಒಂದ್ ಮೂರು ತಿಂಗಳು ಒಂದ್ಸಲ ಅವ್ರ ಮನೆ ಕರೆದು ಅವ್ರನ್ನ ಚೆನ್ನಾಗಿ ನೋಡ್ಕೊಳೋದ್ರಿಂದ ಅಲ್ಲೆಲ್ಲ ಏನಾಗುತ್ತೆ. ಎರಡನೇದು ಕುಜ ಕುಜನ್ ಹೆಂಗ್ ಶಾಂತವಾಗಿ ಇಟ್ಕೋಬೋದು ಅಂತ, ಭೂಮಿ ಮೇಲೆ ಮಲ್ಕೊಳೋದು ಅಂದ್ರೆ ನೆಲದ ಮೇಲೆ ಮಲ್ಕೊಳೋದ್ರಿಂದ ಖಂಡಿತ ಇದು ತುಂಬಾ ಜನಕ್ಕೆ ವರ್ಕ್ ಆಗಿದೆ. ಎರಡನೇ ಮೂರನೇದು ಯಾವ ತರ ಮಾಡ್ಬೋದು ನೀವು, ಈ ಗಾರ್ಡನ್ ಅಲ್ಲಿ ಬೇರ್ ಫುಟ್ ಅಂದ್ರೆ ಬರೀ ಕಾಲಲ್ಲಿ ನಡೆಯೋದು, ಮತ್ತೆ ಎಕ್ಸರ್ಸೈಸ್ ಸ್ಟಾರ್ಟ್ ಮಾಡೋದು, ವಾಕಿಂಗ್ ಸ್ಟಾರ್ಟ್ ಮಾಡೋದು. ನಾನು ರಿಗರಸ್ ಎಕ್ಸರ್ಸೈಸ್ ಹೇಳ್ತಾ ಇಲ್ವಾ, ಅಂದ್ರೆ ತುಂಬಾ ಹಾರ್ಡ್ ವರ್ಕ್ ಹೇಳ್ತಾ ಇಲ್ಲ. ದಿನಕ್ಕೆ ಒಂದು ಅರ್ಧ ಗಂಟೆ ಒಂದ್ ಗಂಟೆನಾದ್ರೂ ನೀವು ಭೂಮಿ ಸಂಬಂಧಿತ ಫಿಸಿಕಲ್ ಎಕ್ಸರ್ಸೈಸು. ಈಗ ನೋಡಿ, ಜಿಮ್ ಜಿಮ್ ಮಾಡೋರು ಅಥವಾ ಬಾಡಿ ಬಿಲ್ಡರ್ಸು ಅಥವಾ ಜಿಮ್ ನಡೆಸೋರು ಅಥವಾ ಸ್ಪೋರ್ಟ್ಸ್, ಎನಿ ಸ್ಪೋರ್ಟ್ಸ್ ಅಲ್ಲಿರೋರಿಗೆ ತುಂಬಾ ಒಳ್ಳೆಯದು. ಯಾವಾಗ ಶನಿ ಹುಟ್ಟಿದಾಗ ಕುಜನ ಮೇಲೆ, ನೀವು ಹುಟ್ಟಿದಾಗ ಮೀನರಾಶಿ ಕುಜ ಇದೆ ಅನ್ಕೊಳ್ಳಿ, ಅದ್ರ ಮೇಲೆ ಈಗ ಸಂಚಾರ ಮಾಡ್ತಾನಲ್ಲ, ಸ್ಪೋರ್ಟ್ಸ್ ಪರ್ಸನ್ಸ್ಗೆ, ಜಿಮ್ ಇಟ್ಟೋರ್ಗೆ ಇಪ್ಪತ್ತೈದು ಇಪ್ಪತ್ತಾರು ತುಂಬಾ ಚೆನ್ನಾಗಿ ನಡೆಯುತ್ತೆ. ಆದ್ರೆ ಯಾರು ಆ ಕುಜನ್ ಸಂಬಂಧಿತ ಕೆಲಸದಲ್ಲಿ ಇಲ್ಲದೆ ಇರೋರ್ಗೆ ರೆಮಿಡಿ ಏನು? ಭೂಮಿ ಮೇಲೆ ಮಲಗೋದು, ಒಂದ್ ಒನ್ ಅವರ್ ಎಕ್ಸರ್ಸೈಸ್ ಮಾಡೋದು, ಅಣ್ಣ ತಮ್ಮಂದ್ರ ಜೊತೆ ಚೆನ್ನಾಗೇ ಇರೋದು. ಸೊ ಇದು ಅಲೈನ್ ಆಗುತ್ತೆ, ಸೊ ರೆಮಿಡಿ ಆಗುತ್ತೆ. ನೆಕ್ಸ್ಟ್ ರಾಹು. ಈಗ ರಾಹು ಏನಾದ್ರೂ ನೀವು ಹುಟ್ಟಿದಾಗ ಕುಂಡಲಿಲಿ ಮೀನರಾಶಿಲಿ ರಾಹು ಇದೆ ಅನ್ಕೊಳ್ಳಿ, ಅದ್ರ ಮೇಲೆ ಈಗ ಸಂಚಾರ ಆಗುತ್ತೆ ಶನಿ. ಸೊ ಅವ್ರಿಗೇನು ಕಾಫಿ ಟೀನ ದಾನ ಕೊಡೋದು. ನೋಡಿ, ಕಾಫಿ ಟೀ ಕೂಡ ನಾವು ಪೌಡ್ರ್, ಕಾಫಿ ಟೀ ಪೌಡ್ರು ಕೂಡ ನಾವೇನಂತೀವಿ, ಲೈಟಾಗಿ ಅಡಿಕ್ಷನ್ ಬರೋದು ಅದು ರಾಹುಗೆ. ಸೊ ಈ ಅಡಿಕ್ಷನ್ ಇರೋದ್ರಿಂದ ಅದನ್ನ ನೀವು ಕಾಫಿ ಪೌಡ್ರು, ಟೀ ಪೌಡ್ರು ಕೂಡ ಒಂದು ತಿಂಗಳಿಗೆ ಫ್ರೆಂಡ್ ಸರ್ಕಲ್ ಕೊಡ್ಸೋದ್ರಿಂದನೂ ರಾಹು ಶಾಂತಿ ಆಗುತ್ತೆ. ಅಥವಾ ಕೊಬ್ಬರಿ ಮಿಠಾಯಿ, ಡ್ರೈ ಕೋಕೋನಟ್ ಕೂಡ ನಾವು ರಾಹು ಸಂಬಂಧಿತ ಅಂತೀವಿ. ಅದಕ್ಕೆ ಕೊಬ್ಬರಿ ಮಿಠಾಯಿ ಕೂಡ ಫ್ರೆಂಡ್ ಸರ್ಕಲ್ ಕೊಡ್ಸೋದು. ಎಲ್ಲದಕ್ಕಿಂತ ಬೆಸ್ಟ್ ರೆಮಿಡಿ ಯಾವುದು ಅಂದ್ರೆ ವಡೆ. ಯಾಕಂದ್ರೆ ಉದ್ದು ಬರುತ್ತೆ ರಾಹುಗೆ ಧಾನ್ಯ, ಆ ಉದ್ದಲ್ಲಿ ಉದುಗಿರೋದು ಫ್ರೈಯೂ ಆಗಿರುತ್ತೆ. ಸೊ ಅಲ್ಟಿಮೇಟ್ ರಾಹು ಅದು ಯಾವಾಗ ಫುಲ್ ಫ್ರೈಯೂ ಆಗ್ಬಿಡುತ್ತೋ ಆಗ ಉದ್ದಿನೊಡನ ಫ್ರೆಂಡ್ ಸರ್ಕಲ್ ಕೊಡಿಸಿ, ಅದರಿಂದ ರಾಹು ಶಾಂತಿ ಆಗುತ್ತೆ. ನೀವು ಯಾರ್ಯಾರು ಛಾಯಾ ನೆಟ್ವರ್ಕ್, ಛಾಯಾ ಅಂದ್ರೆ ಫೋಟೋಗ್ರಫಿಲಿರೋರು, ವಿಡಿಯೋಗ್ರಫಿಲಿರೋರು, ನೆಟ್ವರ್ಕಿಂಗ್ ಇರೋರು, ಮೀಡಿಯಾಲಿರೋರು, ರಾಹು ಸಂಬಂಧಿತ ಕೆಲಸದಲ್ಲಿರೋರಿಗೆ ಶನಿ ಯಾವಾಗ ಕರ್ಮಕಾರಕ ಶನಿ ರಾಹು ಮೇಲೆ ಹೋದಾಗ ಹಂಡ್ರೆಡ್ ಪರ್ಸೆಂಟ್ ಅಭಿವೃದ್ಧಿ ಆಗುತ್ತೆ. ಆದ್ರೆ ಅದ್ರ ಇಲ್ಲದೆ ಇರೋರಿಗೆ ಪರಿಹಾರ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಒಂದು ಗ್ರಹದ್ದಾಯ್ತು, ಮಿಕ್ಕಿದ ಗ್ರಹಗಳು ಅವಾಗ ಅದೇ ಎಫೆಕ್ಟ್ ಕೊಡುತ್ತಾ, ಅದು ನೆಗೆಟಿವ್ ಎಫೆಕ್ಟ್ನ ಅವಾಯ್ಡ್ ಮಾಡೋಕ್ಕೆ. ನೆಕ್ಸ್ಟ್ ಕೇತು. ಕೇತು ಯಾವಾಗ ಮೀನರಾಶಿಲಿದ್ದೋ ನೀವು ಹುಟ್ಟಿದಾಗ, ಈಗ ಶನಿ ಅದ್ರ ಮೇಲೆ ಗೋಚರಿಸ್ತಾ ಇದ್ರೆ ಜ್ಯೋತಿಷಿದವರು ಒಳ್ಳೇದು, ವಾಸ್ತು ಅವ್ರು ಒಳ್ಳೇದು, ಆಯುರ್ವೇದ ಅವರು ಒಳ್ಳೇದು, ಹೋಮಿಯೋಪತಿಕ್ ಒಳ್ಳೇದು, ಡೇಟಾ ಅನಲಿಸ್ಟು, ಎನಿ ರಿಸರ್ಚ್ ಮಾಡೋರಿಗೆ, ಯಾವುದು ಒಳಗಿಳಿದು ಅಧ್ಯಯನ ಮಾಡೋರಿಗೆ ಅದು ತುಂಬಾ ಒಳ್ಳೆಯ ಅಭಿವೃದ್ಧಿ ಕೊಟ್ಬಿಡುತ್ತೆ. ಅದು ಬಿಟ್ಟು ನಾರ್ಮಲ್ ಕೆಲಸ ಮಾಡೋರಿಗೆ ಕೆಲಸ ಬದಲಾವಣೆ, ಕೆಲಸದಲ್ಲಿ ಕಟ್ಟಾಗೋದು, ಇಂಟ್ರೆಸ್ಟ್ ಇಲ್ಲದೆ ಇರೋದು, ಅಂದ್ರೆ ಅದು ಮೋಕ್ಷಕಾರಕ ಕೇತು. ಕೇತು ಏನ್ ಮಾಡುತ್ತೆ, ಅಲ್ಲಿ ನಿಲ್ಲಿಸ್ಬಿಡುತ್ತೆ, ನ್ಯಾರೋ ಮಾಡ್ಬಿಡುತ್ತೆ ಜಾಬ್ನ, ಅಥವಾ ಬದಲಾವಣೆ ಮಾಡೋಂಗಾಗ್ಬಿಡುತ್ತೆ. ಹಾಗಾಗಿ ಅವ್ರಿಗೇನ್ ಪರಿಹಾರ? ಕೇತು ಪಿತೃಗಳು ಅಂತೀವಿ ನಾವು ರಾಹು ಕೇತುಗಳಿಗೆ. ಅದರಲ್ಲೂ ಕೇತು ಪಿತೃ ಮೋಕ್ಷಕಾರಕ, ಪಿತೃಗಳನ್ನು ಬೇಗ ಕನೆಕ್ಟ್ ಆಗುತ್ತೆ. ಹಾಗಾಗಿ ಪ್ರತಿ ತಿಂಗಳು ಅಮಾವಾಸ್ಯೆಗೆ ಪ್ರತಿ ತಿಂಗಳು ಅಮಾವಾಸ್ಯೆಗೆ ನಿಮ್ಮ ಪಿತೃಗಳ ಹೆಸರಲ್ಲಿ ಏನಾನ ದಾನ ಕೊಡಿ, ಅದು ತುಂಬಾ ಒಳ್ಳೇದು ಕೇತುಗೆ. ಆಮೇಲೆ ಇವಾಗ ನೋಡಿ, ನಾವು ಕೇತುಗೆ ಟೈಗರ್ ಸೈ ಅಂತ ಬರುತ್ತೆ. ನಾನು ನಿಮ್ಗೆ ತೋರಿಸಿ ನೋಡಿ, ಈ ಈ ಇದೇನಿದೆ, ಇದು ಟೈಗರ್ ಸೈ, ಇದು ಇದು ಟೈಗರ್ ಸೈ. ಈ ಟೈಗರ್ ಸೈ ಹಾಕೋಣದ್ರಿಂದನೂ ನಿಮಗೆ ಕೇತು ಅಥವಾ ರಾಹುಗೆ ಪರಿಹಾರಗಳಾಗುತ್ತೆ.